ಕಾರ್ಮಿಕ ಇಲಾಖೆಯಿಂದ 31 ವಸತಿ ಶಾಲೆಗಳು, ಅದೇನು ಸರ್, ಏನು ಉದ್ದೇಶ ಅದು?
ಅಲ್ಲ, ಬರ್ಬೋದು, ಇವತ್ತು ಕ್ಯಾಬಿನೆಟಿಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಅದಾದಮೇಲೆ ಅನುಮೋದನೆ ಪಡಿತಕ್ಕಂಥ ಸಾಧ್ಯತೆಯೂ ಇದೆ. ಯಾಕಂದ್ರೆ ನಾವು ಬಡ್ಜೆಟ್ನಲ್ಲಿ ಅದ್ರ ಬಗ್ಗೆ ಮಾತನ್ನು ಕೊಟ್ಟಿದ್ವಿ. ಹಂಗಾಗಿ 31 ವಸತಿ ಶಾಲೆಗಳು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಬೋರ್ಡಿಂಗ್ ಸ್ಕೂಲ್ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಸರ್ಕಾರ ತೀರ್ಮಾನ ಮಾಡಿದೆ. ಹಂಗಾಗಿ ಬೋರ್ಡ್ನಲ್ಲಿ ಕೂಡ ಅಪ್ರೂವಲ್ ಆಗಿ ಇವತ್ತು ಕ್ಯಾಬಿನೆಟಿಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಸೊ ಕ್ಯಾಬಿನೆಟ್ನಿಂದ ಇವತ್ತು ನಮಗೆ ಅದಕ್ಕೆ ಒಪ್ಪಿಗೆಯನ್ನು ಸಿಕ್ಕರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇಡೀ 31 ಜಿಲ್ಲೆಗೆ ಈ ಒಂದು ಶಾಲೆಗಳಾಗ್ತಕ್ಕಂಥದ್ದು. ಅದ್ರ ಜೊತೆಗೆ ಭಾಳ ಡಿಮ್ಯಾಂಡ್ ಕೂಡ ಇದೆ. ಭಾಳಷ್ಟು MLAಗಳು ಅಕ್ರಾಸ್ the cutting party ನಮಗೆ ಕೊಡಿ ಅಂತಕ್ಕಂಥದ್ದು ಕೂಡ ಇದೆ. ಅದು ಸಚಿವ ಸಂಪುಟದ ಮುಂದೆ ಮಂಡನೆ ಮಾಡ್ತೀವಿ.
ಸರ್, ಈ ವಾಲ್ಮೀಕಿ ಹಗರಣದಲ್ಲಿ CBI ತನಿಖೆಗೆ ಕೋರ್ಟ್ ಅವಕಾಶ ಕೊಟ್ಟಿದೆ. ಈಗ SIT ಮಾಡಿತ್ತು ಸರ್ಕಾರ, ಅದಷ್ಟು ದಾಖಲೆಗಳನ್ನ CBI ಕೊಡಬೇಕು ಅಂತ. SITಲಿ ಬೇರೆ ರಿಪೋರ್ಟ್ ಬಂದಿತ್ತು, CBIನಲ್ಲಿ ಬೇರೆ ಇದಿದೆ. ಸೊ ED ಅವರು ಬೇರೆ ತರದ ರಿಪೋರ್ಟ್ ಅನ್ನ ಇದು ಮಾಡಿದ್ದಾರೆ.
ಅಲ್ಲ ಅಲ್ಲ ಈಗ ಏನಾಗಿದೆ ಅದೇ ಹೇಳ್ತೀವಲ್ಲ, ನೀವು ಇಲ್ಲಿ CBIದೊಂದು ರಿಪೋರ್ಟ್ ಬರುತ್ತೆ, ಆಮೇಲೆ SITದು ಒಂದು ರಿಪೋರ್ಟ್ ಬರುತ್ತೆ, EDದು ಒಂದು ರಿಪೋರ್ಟ್ ಬರ್ತಕ್ಕಂಥ ಸಹಜ.
ಸರ್ಕಾರಕ್ಕೆ ಹಿನ್ನಡೆ ಅಲ್ವಾ ಸರ್ ಇದು?
ಅದಕ್ಕೆ ಓವರ್ ಆಲ್ ಕನ್ಕ್ಲೂಷನ್ ನೀವು ಓವರ್ ಆಲ್ ನೋಡಿದಾಗ ಇಡೀ ಭಾರತ ದೇಶದಲ್ಲಿ ಆಗಿರ್ತಕ್ಕಂಥ ED report ಸುಮ್ಮನೆ ಹೇಳೋದು ನಿಮ್ಗೆ, ED ರೇಟ್ಗಳು, CBI ರೇಟ್ಗಳು ಎಷ್ಟು ಸಕ್ಸಸ್ ಆಗಿದೆ ತಾವು ಚೆಕ್ ಮಾಡಿ ನೋಡಿ. See success rate of CBI and ED ಎಷ್ಟಿದೆ ನೀವು ಚೆಕ್ ಮಾಡಿ ನೋಡಿ. ಅಲ್ಲ, 3,500ಕ್ಕೂ 4,000 ED ರೇಟ್ಗಳಾಗಿದೆ ಕಳೆದ 10 ವರ್ಷದಲ್ಲಿ. Success rate not is 1% also. ಅಂದ್ರೆ ಅರ್ಥ ಏನು?